M G Kannada Vykarana ತರಗತಿಗೆ ಸ್ವಾಗತ. ಈ ಕ್ಲಾಸಲ್ಲಿ ನಾವು ಅವ್ಯಯಗಳು, ಅವ್ಯಯ ಅಂದರೆ ಏನು ಮತ್ತು ಅವ್ಯಯಗಳಲ್ಲಿ ಎಷ್ಟು ವಿಧಗಳಿವೆ ಅನ್ನೋದನ್ನು ನಾವು ನೋಡೋಣ. ಮೊದಲನೇದಾಗಿ ಅವ್ಯಗಳ ಅವ್ಯಯಗಳೆಂದರೇನು? ಏನು ಅವ್ಯಯಗಳು ಅಂದರೆ? ನಾಮಪದ ಕ್ರಿಯಾಪದಗಳಂತೆ. ಓಕೆ, ನಾಮಪದ ಮತ್ತು ಕ್ರಿಯಾಪದಗಳಂತೆ. ನಾಮಪದ ಅಂದರೆ ಹೆಸರು ಹೇಳುವ ಪದ, ಕ್ರಿಯಾಪದ ಅಂದರೆ ಕ್ರಿಯೆಗಳನ್ನು ಅವನು ಏನು ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದನ್ನು ಹೇಳುತ್ತೆ. ಲಿಂಗ, ವಚನ, ವಿಭಕ್ತಿಗಳಿಂದ ರೂಪ ಭೇದವನ್ನು ಹೊಂದದೆ ಏಕರೂಪವಾಗಿ ಏಕರೂಪವಾಗಿರುವುದು ಅಂದರೆ ಇವುಗಳಲ್ಲಿ ಯಾವುದೇ ರೀತಿಯ ಭೇದ ಇಲ್ಲದೆ ಒಂದೇ ಥರ ಇರೋದು. ಅವ್ಯಯಗಳಲ್ಲಿ ಎಂಟು ವಿಧಗಳಿದೆ. ಅವ್ಯಯಗಳಲ್ಲಿ ಎಂಟು ವಿಧ ಇದೆ. ಆಲ್ಮೋಸ್ಟ್ ನಿಮಗೆ ಅನುಕರಣಾವ್ಯಯ ಮತ್ತು ತದ್ಧಿತಾಂತ ಅವ್ಯಯ ಹೆಚ್ಚಿಗೆ ನಿಮಗೆ ಕೇಳ್ತಾರೆ. ಒಂದು ಒಂದು ಯಾವುದಕ್ಕೆ ಮಲ್ಟಿಪಲ್ ಚಾಯ್ಸ್ಗೆ. ಅವ್ಯಯಗಳಲ್ಲಿ ಎಂಟು ವಿಧ. ಯಾವುದು ಅದು ಅಂದರೆ ಸಾಮಾನ್ಯಾವ್ಯಯ, ಭಾವಸೂಚಕಾವ್ಯಯ, ಅನುಕರಣಾವ್ಯಯ, ಸಂಬಂಧಾರ್ಥಕಾವ್ಯಯ, ಕೃದಂತಾವ್ಯಯ, ತದ್ಧಿತಾಂತಾವ್ಯಯ, ಕ್ರಿಯಾರ್ಥಕಾವ್ಯಯ ಮತ್ತು ಅವಧಾರಣಾವ್ಯಯ. ಇದೇ ರೀತಿಯಾಗಿ ನಾವು ಈ ಕ್ಲಾಸಲ್ಲಿ ಒಂದೊಂದಾಗಿ ಅರ್ಥ ಮತ್ತು ಅವುಗಳಿಗೆ ಉದಾಹರಣೆಯನ್ನು ನಾವು ನೋಡ್ತಾ ಹೋಗೋಣ. ಅವ್ಯಯಗಳು ಅಂದರೆ ಏನು ಮತ್ತು ಅವ್ಯಯಗಳಲ್ಲಿ ಎಷ್ಟು ವಿಧ ಇದೆ? ಎಂಟು ವಿಧಗಳಿದೆ. ಅದರಲ್ಲಿ ಮೊದಲನೇದಾಗಿ ನಾವು ಸಾಮಾನ್ಯ ಅವ್ಯಯ ಅಂದರೆ ಏನು ಮತ್ತು ಅದಕ್ಕೆ ನಾವು ಉದಾಹರಣೆಗಳನ್ನು ಸಹ ನಾವು ನೋಡೋಣ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು, ಕ್ರಿಯೆ ಅಂದರೆ ಕೆಲಸ, ಅಂದರೆ ಆ ಒಂದು ಸೆಂಟೆನ್ಸಲ್ಲಿ ಯಾವುದು ಕೆಲಸ ಆಗಿದೆ ಅನ್ನೋದನ್ನು ತೋರಿಸುತ್ತೋ ಅದನ್ನು ನಾವು ಕ್ರಿಯೆ ಅಂತ ಕರಿತೀವಿ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಅವ್ಯಯಗಳನ್ನು ಸಾಮಾನ್ಯ ಅವ್ಯಯಗಳು ಎನ್ನುತ್ತೇವೆ. ಅಂದರೆ ಆ ಒಂದು ಪದ ಏನಿರುತ್ತೆ ಅದು ಅರ್ಥ ಕ್ರಿಯೆ, ಕೆಲಸ ನಡೆದಿದೆ ಅಲ್ಲಿ ಅಂತ ಅರ್ಥ. ಸಾಮಾನ್ಯಾವ್ಯಯಗಳಿಗೆ ಉದಾಹರಣೆ: ಚೆನ್ನಾಗಿ, ಹೀಗೆ, ಕೂಡಲೇ, ತಟ್ಟನೆ, ಸುಮ್ಮಗೆ, ಸುತ್ತಲೂ, ಬಿಮ್ಮಗೆ, ಕಮ್ಮಗೆ, ಇಂತು, ಒಡನೆ, ಬೇಗನೆ, ಹಾಗೆ, ಬೇಗ, ನೆಟ್ಟಗೆ, ಸುಮ್ಮಗೆ. ರಿಪೀಟ್ ಆಗಿದೆ ಇಲ್ಲಿ. ಓಕೆ, ಅಂತೂ, ಇನ್ನು, ಮೆಲ್ಲಗೆ. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಅನುಕರಣ ಅವ್ಯಯಗಳು ಮತ್ತು ಮುಂದೆ ಏನೇನಿದೆ ಅವ್ಯಯಗಳನ್ನು ನಾವು ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ರೀತಿಯ ಡೌಟ್ಸ್ ಇದ್ದರೆ ವ್ಯಾಕರಣದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ರಿಪ್ಲೈ ಕೊಡ್ತೀನಿ. ಅದೇ ರೀತಿಯಾಗಿ ನನ್ನ ಇನ್ನೂ ಒಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ ಇದೆ. ಸೊ ಅಲ್ಲಿ ನಿಮಗೆ ನೋಟ್ಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ನೀವು ಹೋಗಿ ವಿಸಿಟ್ ಕೊಡ್ಬೋದು. ಧನ್ಯವಾದಗಳು.